ಯಶಸ್ವಿಯಾಗಿ ನಡೀಲಿ ಅಂತೇಳಿ ಉದ್ಘಾಟನೆ ಮಾಡೋದಾದರೆ ತಾವೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮವನ್ನ ನಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ನೀವು ಬಿಂಬಿಸ್ತೀರಾ ಅಂತ ಹೇಳ್ತಾ
ಪ್ರಣತೆ ಇದೆ, ಭಕ್ತಿ ಇದೆ, ಜ್ಯೋತಿ ಬೆಳಗುವೆಡೆ. ಪ್ರಣತೆ ಇದೆ, ಭಕ್ತಿ ಇದೆ, ಜ್ಯೋತಿ ಬೆಳಗುವೆಡೆ. ದೇವವಿಲ್ಲದೆ ಕೃಪೆ ಕಳೆಯದೋ. ಪ್ರಣತೆ ಇದೆ, ಭಕ್ತಿ ಇದೆ, ಜ್ಯೋತಿ ಬೆಳಗುವೆಡೆ. ಗುರುವಿದೆ, ಲಿಂಗವಿದೆ. ಆ, ಆ, ಗುರುವಿದೆ, ಲಿಂಗವಿದೆ, ಗುರುವಿದೆ, ಲಿಂಗವಿದೆ. ಶಿಷ್ಯನ ಸುಜ್ಞಾನೋದಯವಾಗದನ್ನಕರ ಭಕ್ತಿಯಲ್ಲಿ ಅದೋ, ಭಕ್ತಿಯಲ್ಲಿ ಅದೋ. ಪ್ರಣತೆ ಇದೆ, ಭಕ್ತಿ ಇದೆ, ಜ್ಯೋತಿ ಬೆಳಗುವೆಡೆ, ಜ್ಯೋತಿ ಬೆಳಗುವೆಡೆ, ಜ್ಯೋತಿ ಬೆಳಗುವೆಡೆ.
ವೇದಿಕೆ ಮೇಲಿರ್ತಕ್ಕಂಥವ್ರು ಸ್ವಲ್ಪ ವಿಶಾಲವಾಗಿ ನಿಂತ್ಕೊಂಡು ಛಾಯಾಗ್ರಾಹಕರಿಗೆ ಅವಕಾಶ ಮಾಡಿಕೊಡಬೇಕು. ಪೀಠಾಚಾರ್ಯರು ಮತ್ತೆ ಉದ್ಘಾಟಕರು ಕಾಣುವ ಹಾಗೆ ಆ ಕಡೆ ಈ ಕಡೆ ಸ್ವಲ್ಪ ಅಗಲವಾಗಿ ನಿಂತ್ಕೊಂಡು ಫೋಟೋಗೆ ಛಾಯಾಗ್ರಹ ಕೊಡ್ಬೇಕು ನೀವು.
ಓಂ ಅಸತೋ ಮಾ ಸದ್ಗಮಯ
ಸದ್ಗಮಯ ತಮಸ್
ತಮಸೋ ಮಾ ಜ್ಯೋತಿರ್ಗಮಯ
ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ.
ಮೃತ್ಯೋರ್ಮಾ ಅಮೃತಂಗಮಯ.
ಟಿವಿ ಮಾಧ್ಯಮದವರು
ಓಂ
ಓಂ
ಛಾಯಾಗ್ರಹವನ್ನು ತಗೊಳ್ತಾ ಇದ್ದಾರೆ, ಅವರಿಗೆ ಸರಿಯಾದ ಅವಕಾಶ ಕೊಡಬೇಕು.
ಶಾಂತಿ ಶಾಂತಿ ಶಾಂತಿ.
ವೇದಿಕೆ ಮೇಲೆ ಇರ್ತಕ್ಕಂಥ ಮುಂದಿರೋ ಫೋಟೋಗ್ರಾಫರ್ಗಳು ಯಾರಿದ್ದಾರೆ ಅವ್ರು ಅವಕಾಶ ಮಾಡಿಕೊಡ್ಬೇಕಲ್ಲಿ.
ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಟಿವಿ ಛಾಯಾಗ್ರಾಹಕರಿಗೆ ಲೈವ್ ಇದೆ, ಲೈವ್ ಇದೆ, ತಾವೆಲ್ಲರೂ ಕುತ್ಕೊಳ್ಬೇಕು ನೀವು. ಮುಂದೆ ಹಿಂದೆ ಟಿವಿಯ ಎಲ್ಲಾ ಚಾನೆಲ್ಗಳು ಲೈವ್ ಇದಾವಿರೋದ್ರಿಂದ ಅವರು ಟಿವಿ ಛಾಯಾಗ್ರಾಹಕರಿಗೆ ಅವಕಾಶ ಮಾಡಿಕೊಡ್ಬೇಕು ಫೋಟೋಗ್ರಾಫರ್.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ, ಜಗದ್ಗುರು ದಾರುಕಾಚಾರ್ಯ ಮಹಾರಾಜ್ ಕಿ, ಜಗದ್ಗುರು ಏಕೋರಾಮರಾಜ ಮಹಾರಾಜ್ ಕಿ, ಜಗದ್ ಪಂಡಿತಾರಾಧ್ಯ ಮಹಾರಾಜ್ ಕಿ, ಜಗದ್ಗುರು ವಿಶ್ವಾರಾಧ್ಯ ಮಹಾರಾಜ್ ಕಿ.
ಎರಡನೇ ದಿನದ ಕಾರ್ಯಕ್ರಮವನ್ನ ಪೀಠಾಚಾರ್ಯರು ಆಶೀರ್ವಾದ ಮಾಡಿ, ಸೋಮಣ್ಣನವರು ಉದ್ಘಾಟನೆಯನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನ ಕೋರತಕ್ಕಂಥವರಾಗಿದ್ದಾರೆ.
ಫೋಟೋ ಕುತ್ಕೊಳ್ಳಿ ನೀವು, ದಯವಿಟ್ಟು ಕುತ್ಕೊಂಡು ಫೋಟೋ ತೆಗೀರಿ. ಫೋಟೋಗ್ರಾಫರು ಅಲ್ಲಿ ಟಿವಿ ಚಾನೆಲ್ಗಳು ಲೈವ್ ತೋರಿಸ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಮಾಡಬಾರ್ದು ನೀವು. ವಿ ಸೋಮಣ್ಣನವರು ಭಾರತ ಕಂಡ ರೈಲ್ವೆ ಮತ್ತು ಜಲಶಕ್ತಿ ಸಚಿವರಾಗಿ ಭಾರತ ಸರ್ಕಾರದಲ್ಲಿ ಉತ್ತಮ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರು ರೈಲ್ವೆ ಸಚಿವರಾದಂಥ ಮೇಲೆ ಎಲ್ಲಿ ರೈಲುಗಳ ದುರಸ್ತಿ ಇದೆ, ಎಲ್ಲಿ ಸ್ಟೇಷನ್ಗಳ ದುರಸ್ತಿ ಇದೆ, ರಾಜ್ಯದಲ್ಲಿ ಸಂಪೂರ್ಣ ರೈಲ್ವೆ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ಸಂಕಲ್ಪ ತೊಟ್ಟಿರ್ತಕ್ಕಂಥ ಸೋಮಣ್ಣನವರು ಪಂಚಪೀಠಾಧೀಶ್ವರರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನವನ್ನ ಉದ್ಘಾಟನೆ ಮಾಡಿದರೆ. ಅವರು ಉದ್ಘಾಟನೆಯ ನುಡಿಗಳನ್ನ ಪೀಠಾಚಾರ್ಯರ ಪದಕಮಲಗಳಿಗೆ ಸಲ್ಲಿಸಬೇಕು ಅಂತೇಳಿ ವಿ ಸೋಮಣ್ಣನವರ ಹತ್ರ ವಿನಂತಿ ಮಾಡ್ತಾ ಇದ್ದೀವಿ. ಹಿಂದೆ ವೇದಿಕೆ ಮೇಲೆ ಹಿಂದಿರ್ತಕ್ಕಂಥ ಯಾರ್ಯಾರು ಹಿಂದೆ ಇದಿರೋ ವೇದಿಕೆ ಮೇಲೆ ಪೀಠಾಚಾರ್ಯರ ಕುರ್ಚಿಗಳ ಹಿಂದೆ ಇರ್ತಕ್ಕಂಥವ್ರು ತಾವೆಲ್ಲರೂ ದಯವಿಟ್ಟು ಕುತ್ಕೊಳ್ಬೇಕು, ತಾವೆಲ್ಲರೂ ಕುತ್ಕೊಳ್ಬೇಕು. ಸೋಮಣ್ಣನವರು ತಮ್ಮ ನುಡಿ ಸೇವೆಯನ್ನ ಸಲ್ಲಿಸಬೇಕು.
ಎಲ್ಲ ದಯಮಾಡಿ ಅಪ್ಪ ಪ್ಲೀಸ್. ಎಲ್ಲ ಪರಮ ಪೂಜ್ಯ ಶ್ರೀಗಳವರ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ ಈ ಒಂದು ಐತಿಹಾಸಿಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀ ಜಗದ್ಗುರು ಪಂಚಪೀಠಾಧೀಶ್ವರರ ಪಾದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ರಾಷ್ಟ್ರದ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಮಠಾಧೀಶ್ವರರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರೋದ್ರಿಂದ ಇದರ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಪರಮ ಪೂಜ್ಯ ಪ್ರಸನ್ನ ರೇಣುಕಾ ಶ್ರೀ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಪರಮ ಪೂಜ್ಯ Ujjaini ಸದ್ಧರ್ಮ ಪೀಠದ ಪರಮ ಪೂಜ್ಯ ಶ್ರೀಗಳವರ ಜಗದ್ಗುರು ಶ್ರೀ ಸಿದ್ಧಲಿಂಗ ರಾಜದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಗಳಿಗೆ ಪುಡಮಟ್ಟು, ಪರಮ ಪೂಜ್ಯ ಶ್ರೀ ಶೈಲ ಸೂರ್ಯ ಸಿಂಹಾಸನಾಧೀಶ್ವರರ ಪಾದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಪರಮ ಪೂಜ್ಯ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರರ ಪಾದಗಳಿಗೆ ನನ್ನ ಪೊಡಮಟ್ಟು, ಪರಮ ಪೂಜ್ಯ ಕಾಶಿಯ ಕಿರಿಯ ಶ್ರೀಗಳವರ ಪಾದಗಳಿಗೂ ನನ್ನ ನಮನಗಳನ್ನು ಸಲ್ಲಿಸ್ತಾ, ಬಂದಿರತಕ್ಕಂಥ ರಾಜ್ಯದ ಮತ್ತು ರಾಷ್ಟ್ರದ ಇನ್ನಿತರೆ ಭಾಗಗಳಿಂದ ಬಂದಿರತಕ್ಕಂಥ ವಿವಿಧ ಮಠಾಧೀಶ್ವರರ ಯಡಿಯೂರು ಶ್ರೀಗಳವರನ್ನಾದಿಯಾಗಿ ಬಂದಿರತಕ್ಕಂಥ ಎಲ್ಲ ಗುರು ಚರಮೂರ್ತಿಗಳಿಗೆ ನಾನು ನನ್ನ ಪ್ರಣಾಮಗಳನ್ನ ಭಕ್ತಿಪೂರ್ವಕವಾಗಿ ಸಲ್ಲಿಸುವುದರ ಮುಖೇನ ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು,
ಬರ್ತಾರಲ್ಲ, ಅವಾಗ ಕೊಡು ಅವ್ರ ಕೈಯಾಗ.
ಕೇವಲ ರೇಣುಕಾ ಜಯಂತಿಯ ಒಂದಲ್ಲ, ಹತ್ತು ಹಲವಾರು ಐತಿಹಾಸಿಕ ಹಿನ್ನೆಲೆಯ ಅನೇಕ ಸಮಾಜಗಳಿಗೆ ಒತ್ತನ್ನು ಕೊಡುವುದರ ಮುಖೇನ ಧ್ವನಿ ಇಲ್ಲದ, ಆಸರೆ ಇಲ್ಲದ ಎಲ್ಲ ವರ್ಗದವರಿಗೂ ಕೂಡ ಶಕ್ತಿಯನ್ನು ತುಂಬುವುದರ ಮುಖೇನ ಶ್ರೀ ರೇಣುಕಾ ಜಯಂತಿಯನ್ನು ರಾಜ್ಯದಲ್ಲಿ ಮಾಡ್ತಕ್ಕಂಥ ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರು, ನಮ್ಮ ಹಿರಿಯ ನಾಯಕರಲ್ಲಿ ಒಬ್ಬರು, ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬ್ರವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ಹಿರಿಯರು, ಮಾಜಿ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ GM ಸಿದ್ದೇಶಣ್ಣ ಅವರೇ, ನನ್ನ ಹಿರಿಯ ಸಹೋದರ ಮಾಜಿ ಮಂತ್ರಿಗಳು ಶಾಸಕರು ಆದ CC Patil ಸಾಹೇಬ್ರವರೇ, ಮತ್ತೊಬ್ಬ ಶಾಸಕರು ಮಿತ್ರರಾದ BP Harish ಅವರೇ, ಮಾಜಿ ಶಾಸಕರು ಸಹೋದರ HS Shivashankar ಅವರೇ, ನಮ್ಮ ನೆಚ್ಚಿನ ನಾಯಕರು, ರಾಜ್ಯದ ಅಪರೂಪದ ಮುಖ್ಯಮಂತ್ರಿಗಳಾಗಿ ದೇಶಕ್ಕೆ ರಾಜ್ಯಕ್ಕೆ ತನ್ನದಾದಂತಹ ಕೊಡುಗೆಯನ್ನು ಕೊಟ್ಟು ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡಿ ನಾನು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣೀಭೂತರಾದಂಥ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ JH ಪಟೇಲ್ರವರ ಸುಪುತ್ರರಾಗಿರ್ತಕ್ಕಂಥ ಮಹಿಮಾ ಪಟೇಲ್ರವರೇ, ವಿಧಾನ ಪರಿಷತ್ತಿನ ಸದಸ್ಯರಾದ ನವೀನ್ ರವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ದೇವರಮನೆ ಶಿವಕುಮಾರ್ ಅವರೇ, ಸಹೋದರ ಐನೂರು ಮಂಜುನಾಥ್ರವರೇ, ex-MLAಗಳಾದಂಥ ಪ್ರಭುಕುಮಾರ್ ಅವರೇ, ಪರಮೇಶಪ್ಪನವರೇ, ಸುಭಾಷ್ ರವರೇ, ಮಾಂತೇಶ್ ಕವಟಗಿಮಠ ಅವರೇ, ಶಿವಯೋಗಿ ಸ್ವಾಮಿ ಅವರೇ ಹಾಗೂ ನೆರೆದಿರ್ತಕ್ಕಂಥ ಮಾಜಿ ಸಂಸದರುಗಳೇ ಹಾಗೂ ಮಾಜಿ ಲೋಕಸಭಾ ಸದಸ್ಯರಾದ ಶ್ರೀ ಜಯಸಿದ್ದೇಶ್ವರ ಮಹಾಸ್ವಾಮಿಗಳವರ ಪಾದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ಎಲ್ಲ ಭಕ್ತಾದಿ ಪಂಚಪೀಠಾಧೀಶ್ವರರ ಸಾನ್ನಿಧ್ಯವನ್ನ ಅವರ ಆಶೀರ್ವಾದವನ್ನು ಪಡೆಯಲು ಬಂದಿರತಕ್ಕಂಥ ಎಲ್ಲ ವೀರಶೈವ ಲಿಂಗಾಯತ ಧರ್ಮದ ಎಲ್ಲ ಮಹನೀಯರಿಗೆ, ತಾಯಂದಿರಿಗೆ, ಹಿರಿಯರಿಗೆ ಮತ್ತೆ ಬುದ್ಧಿಜೀವಿಗಳಿಗೆ ನನ್ನ
ನಿಮಿಷ, 5 ನಿಮಿಷ ಅಷ್ಟೇ.
ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇದೊಂದು ಐತಿಹಾಸಿಕವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಪ್ರಾಯಶಃ ಕರ್ನಾಟಕ ಒಂದೇ ಅಲ್ಲ, ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದ ಇನ್ನಿತರ ಭಾಗಗಳಿಂದಲೂ ಕೂಡ ಭಕ್ತರು ಬಂದಿರತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ದೆಹಲಿಯಲ್ಲಿ ಪ್ಲೀಸ್, ದೆಹಲಿಯಲ್ಲಿ ಅಧಿವೇಶನ ನಡೀತಾ ಇದೆ. ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮ್ಮೆಲ್ಲರ ನೆಚ್ಚಿನ ನರೇಂದ್ರ ಮೋದಿಯವರು ಪ್ರಾಯಶಃ ನಾನು ಒಂದು ಪತ್ರವನ್ನು ಕೊಟ್ಟು ಕಳಿಸಿದಾಗ ಒಂದು ಮಾತನ್ನ ಹೇಳ್ತಾರೆ, ದೇಶಕ್ಕೆ ಅಡಿಪಾಯವನ್ನು ಹಾಕಿ ಈ ದೇಶದ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ರಾಷ್ಟ್ರದ ಮೂಲೆ ಮೂಲೆಗಳಲ್ಲೂ ಕೂಡ ಧರ್ಮ ಪ್ರಚಾರವನ್ನ ಮಾಡ್ತಾ ಇರ್ತಕ್ಕಂಥದ್ರಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿರ್ತಕ್ಕಂಥದ್ದು ಪಂಚಪೀಠಾಧೀಶ್ವರರು. ಆ ಕಾರ್ಯಕ್ರಮಕ್ಕೆ ನೀವು ಹೋಗ್ಬೇಕು ಅನ್ನೋ ಸೂಚನೆಯನ್ನು ಕೊಡ್ತಾರೆ. ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮವನ್ನು ನಾವು ನೋಡಿದಾಗ ನನಗನ್ನಿಸ್ತದೆ, ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ದೇಶವನ್ನು ಉದ್ದೇಶಿಸಿ ಮಾತನಾಡುವ ಸಂದರ್ಭದಲ್ಲಿ ಹರಗುರು ಚರಮೂರ್ತಿಗಳನ್ನು ಉದ್ದೇಶಿಸಿ ಮಾತನಾಡುವಾಗ ದೇಶಕ್ಕೆ ಭವಿಷ್ಯ ಇದೆ ಅನ್ನೋದನ್ನು ಹೇಳಿದ್ರು. ನನಗನ್ನಿಸ್ತದೆ ಇವತ್ತು ನಾನು ಒಬ್ಬ ಸಮಾಜದ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೇನೆ. ಈ ರಾಷ್ಟ್ರದಲ್ಲಿ, ವಿಶೇಷವಾಗಿ ಭಾರತದಲ್ಲಿ, ಕರ್ನಾಟಕ ಒಂದೇ ಅಲ್ಲ, ವಿಶ್ವದ ಭೂಪಟದಲ್ಲಿ ವೀರಶೈವ ಲಿಂಗಾಯತರು ಇನ್ನು ನೂರಾರು ವರ್ಷಗಳ ಕಾಲ ತಮ್ಮನ್ನು ತಾವು ತೊಡಗಿಸಿಕೊಳ್ತಕ್ಕಂಥದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ನಾನು ಪಂಚಪೀಠಾಧೀಶ್ವರರಿಗೆ ನನ್ನ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ರಾಷ್ಟ್ರದ ಪ್ರಧಾನಿಗಳು ಒಂದು ಮಾತನ್ನು ಹೇಳ್ತಾರೆ, ಯಾವುದೇ ರಾಜ್ಯಕ್ಕೆ ಹೋಗಿ ಆ ರಾಜ್ಯದಲ್ಲಿ ಇರ್ತಕ್ಕಂಥ ಮಠಾಧಿಪತಿಗಳನ್ನ, ಹರಗುರು ಚರಮೂರ್ತಿಗಳನ್ನ ತಾವು ನೋಡಿ ಅವರಲ್ಲಿರ್ತಕ್ಕಂಥ ಕೆಲವು ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿ, ಅವ್ರು ಕೊಡ್ತಕ್ಕಂಥ ಸಂದೇಶವನ್ನ ಮೈಗೂಡಿಸಿಕೊಳ್ಳಿ. ನಾನು ಎಲ್ಲೇ ಹೋದ್ರೂ ಕೂಡ, ಯಾವುದೇ ರಾಜ್ಯಕ್ಕೆ ಹೋಗ್ಲಿ, ಯಾವುದೇ ದೇಶಕ್ಕೆ ಹೋಗ್ಲಿ, ಎಲ್ಲೇ ಹೋದ್ರೂ ಕೂಡ ನಾನು ಮೊದಲು ಮಾಡ್ತಕ್ಕಂಥದ್ದು ಎಲ್ಲೆಲ್ಲಿ ತಪಸ್ವಿಗಳಿದ್ದಾರೆ, ಹರಗುರು ಚರಮೂರ್ತಿಗಳಿದ್ದಾರೆ, ಅವರನ್ನ ಕಾಣಬೇಕಾಗಿದೆ. ಅವರಲ್ಲಿ ಇರ್ತಕ್ಕಂಥ ಅಂತರಾಳದ ಶಕ್ತಿಯನ್ನ ನಾವೆಲ್ಲ ಒಂದ್ ಕಡೆ ಸಮರ್ಪಣೆ ಮಾಡೋದಕ್ಕೆ ಅವರ ಆಶೀರ್ವಾದವನ್ನ ಕೋರ್ಬೇಕಾಗಿದೆ ಅಂತ ಹೇಳ್ತಕ್ಕಂಥ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ನಾನು ಇಂಥ ಒಂದು ಭವ್ಯವಾದ ಕಾರ್ಯಕ್ರಮದಲ್ಲಿ ನಾನು ಬರೋದಕ್ಕೆ ಬಂದು ನಿಮ್ಮನ್ನೆಲ್ಲ ನೋಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ನಾನು ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಇದೊಂದು ಐತಿಹಾಸಿಕವಾದ ಪರಂಪರೆ. ಈ ಪರಂಪರೆಯಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಆಗ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನನಗಿನ್ನ ಮುಂಚಿತವಾಗಿ ಮಾತನಾಡಿದ ಪರಮ ಪೂಜ್ಯ ಶ್ರೀಗಳವರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದ್ರು. ವೀರಶೈವ ಲಿಂಗಾಯತ ಪ್ರಾಯಶಃ ದೇಶದಲ್ಲಿ ವಿಭಿನ್ನವಾಗಿ ಜೀವನ ಮಾಡ್ತಕ್ಕಂಥವ್ರು, ವಿಶೇಷವಾಗಿ ಹಳ್ಳಿಗಾಡಿನ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥವ್ರು ಕೇವಲ ವೀರಶೈವ ಲಿಂಗಾಯತರೇ ಅಲ್ಲ. ನನ್ನ ಊರಿನಲ್ಲಿ ಹೋದ ತಿಂಗಳು ಪರಮ ಪೂಜ್ಯ ರಂಭಾಪುರಿ ಶ್ರೀಗಳವರು ಪುರಪ್ರವೇಶವನ್ನು ಮಾಡಿ ಒಂದು ಸಣ್ಣ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ನನ್ನ ಊರಿರ್ತಕ್ಕಂಥ, ನನ್ನ ಪಕ್ಕದ ನನ್ನ ಬಂಧುಗಳ ಊರಿರ್ತಕ್ಕಂಥದ್ದು ಕೇವಲ 45-50 ಮನೆಗಳು ನಾವು. ಆದರೆ ಆ ಕಾರ್ಯಕ್ರಮಕ್ಕೆ ಹೋದಾಗ ಸಣ್ಣ ಪ್ರಕಾಶ್ ಪಾಟೀಲ್ ಅವರೇ, ಸಾರಿ ದಯಮಾಡಿ ನಿಮ್ಮ ಹೆಸರು ಎತ್ತಿದ್ದು ಇಲ್ಲ ಗೊತ್ತಿಲ್ಲ, ಕ್ಷಮಿಸಬೇಕು. ಆ ಕಾರ್ಯಕ್ರಮಕ್ಕೆ ಬೆಳಿಗ್ಗೆ 8 ಗಂಟೆಗೆ ನಾವು ಅಡ್ಡಪಲ್ಲಕ್ಕಿ ಉತ್ಸವವನ್ನ ಸೋಮಣ್ಣವ್ರು ಬಂದು ಹೋಗ್ತಾ ಇದ್ದಾರೆ ಮಾಮೂಲಿ ದೆಹಲಿಗೆ, ಅದಕ್ಕೋಸ್ಕರವಾಗಿ ನಾವು ಮೊದಲೇ ಮಾಡಬೇಕು ಅಂದಾಗ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನಾನು ಬೆಳಿಗ್ಗೆ 7 ಗಂಟೆಗೆ ಹೋದ್ರೆ ವೀರಶೈವ ಲಿಂಗಾಯತ ಧರ್ಮೀಯರು ಎಷ್ಟಿದ್ರು ಅದಕ್ಕೆ 100 ಪಟ್ಟು ಬೇರೆ ಧರ್ಮೀಯರು ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮೇಲೆ ನನಗೆ ಬಂದಿದ್ದು ಈ ದೇಶಕ್ಕೆ, ಈ ಇತಿಹಾಸಕ್ಕೆ ವಿಶೇಷವಾಗಿ ಪಂಚಪೀಠಾಧೀಶ್ವರರ ಕೊಡುಗೆ ಅಪಾರವಾಗಿದೆ. ಈ ಕೊಡುಗೆಯನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಅನ್ನೋದನ್ನ ನಾನಾದ್ರೂ ಬಲ್ಲವನಾಗಿದ್ದೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ದೇಶದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ತಪಸ್ವಿಗಳಿಂದ ಆಗ್ತಕ್ಕಂಥ ಸಂದೇಶವನ್ನ ರಾಷ್ಟ್ರದ ಉದ್ದಕ್ಕೂ ಕೂಡ ತಲುಪಿಸ್ತಕ್ಕಂಥ ಕೆಲಸಗಳಾಗಬೇಕಾಗಿದೆ. ಒಂದು ನೆಪವನ್ನು ಇಟ್ಕೊಂಡು ಪರಮ ಪೂಜ್ಯ ಪಂಚಪೀಠಾಧೀಶ್ವರರು ವಿಶೇಷವಾಗಿ ರಂಭಾಪುರಿ ಪೀಠ, ಉಜ್ಜಯಿನಿ ಪೀಠ, ಕಾಶಿ ಪೀಠ, ಪ್ರಾಯಶಃ ಮತ್ತೆ ನಮ್ಮ ಶ್ರೀಶೈಲ ಪೀಠದ ಜೊತೆಯಲ್ಲಿ ಕೇದಾರ ಪೀಠವು ಕೂಡ ಒಟ್ಟಿಗೆ ನಿನ್ನೆ ಕಾಣೆ 5 ಜನ ಪಂಚಪೀಠಾಧೀಶರು ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ರು. 2002ರಲ್ಲಿ ಬೆಂಗಳೂರಿನಲ್ಲಿ ನಾವು ರೇಣುಕಾಚಾರ್ಯ ಜಯಂತ್ಯೋತ್ಸವವನ್ನು ಮಾಡಿದ ಸಂದರ್ಭದಲ್ಲಿ 5 ಜನ ಪಂಚಪೀಠಾಧೀಶರು ಕೂಡ ಪಾಲ್ಗೊಂಡ ಮೇಲೆ 16 ವರ್ಷಕ್ಕೂ ಮೇಲ್ಪಟ್ಟಾಗಿದೆ. ಇವತ್ತು ಬಂದಿರತಕ್ಕಂತಹದ್ದು ನನಗನ್ನಿಸ್ತದೆ ಭವಿಷ್ಯದ ಭಾರತದಲ್ಲಿ ವೀರಶೈವ ಲಿಂಗಾಯತರ ಪಾತ್ರ ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ನಾವು ಕಾಣ್ಬೋದು ಅನ್ನೋದಕ್ಕೆ ಇದೊಂದು ದೊಡ್ಡ ಸಂಕೇತ, ಸೂಚನೆ. ಈ ಸೂಚನೆಗೆ ಕಾರಣರಾದಂತಹ ಎಲ್ಲ ಮಹಾಸ್ವಾಮಿಗಳಿಗೆ, 5 ಜನರಿಗೂ ಕೂಡ ನಾನು ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡುವುದರ ಮುಖೇನ, ಬಂಧುಗಳೇ, ನನಗೆ ಮಾತಾಡಬೇಕು ಅನ್ನೋ ಆಸೆ ಇದೆ. ಆದರೆ ನನಗೇನಾಗಿದೆ, ಇವತ್ತು ಮತ್ತೆ ಸಾಯಂಕಾಲ 6 ಗಂಟೆಗೆ ವಿಮಾನದಲ್ಲಿ ದೆಹಲಿಗೆ ನಾನು ಮತ್ತೆ ನಮ್ಮ ನಾಯಕರಾದ ಬಸವರಾಜ ಬೊಮ್ಮಾಯಿ ಅವರು ದೆಹಲಿಗೆ ಹೋಗಬೇಕಾಗಿದೆ. ಒಂದು ದಿನ ಸೆಷನ್ ನಡೆಯುವಾಗ ಇಲ್ಲಿ ಬಂದು ಬಿಟ್ಟು ಬಂದಿದ್ದು ಪರಮ ಪೂಜ್ಯ ರಂಭಾಪುರಿ ಶ್ರೀಗಳವರು ನನಗೆ ದೂರವಾಣಿ ಮುಖೇನ ಸೂಚನೆ ಕೊಡ್ತಾರೆ.
ಆ ಸೂಚನೆಯನ್ನ ನಾನು ತಲೆ ಮೇಲೆ ಹೊತ್ಕೊಂಡು ಇವತ್ತು ಬಂದಿದ್ದೇನೆ. ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ, ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ವೀರಶೈವ ಲಿಂಗಾಯತ ಧರ್ಮೀಯರಿದ್ದೇವೆ. ಎಲ್ಲ ಒಂದ್ ಕಡೆ ಈ ಧರ್ಮದ ಅಡಿಯಲ್ಲಿ ಸಂಸ್ಕಾರ ಇದೆ. ನಮ್ಮ ನಡವಳಿಕೆ, ನಮ್ಮ ಜೀವನದ ಮಟ್ಟ, ನಾವು ಯಾವ ಮಟ್ಟದಲ್ಲಿ ಬಂದ್ವಿ, ಯಾವ ರೀತಿ ಮುಂದಕ್ಕೆ ನಮ್ಮ ಕಾಯಕವನ್ನು ಮಾಡಬೇಕು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ನಾವು ಕೊಡ್ಬೋದು. ನಿಜ, ಆರ್ಟಿಕಲ್ಲು ಏನಿವತ್ತು 246 ಅನ್ವಯ ಜಾತಿ ಗಣತಿ ನಡೀತಾ ಇದೆ ಸ್ವಾಮೀಜಿ. 246 ಬಸಣ್ಣ ಆರ್ಟಿಕಲ್ ನಡೀತಾ ಇದೆ, ಜಾತಿ ಗಣತಿ ನಡೀತಾ ಇದೆ. ಜಾತಿ ಗಣತಿಯಲ್ಲಿ ಎಲ್ಲೋ ಒಂದ್ ಕಡೆ ಭಗವಂತನ ದಯೇನೋ ಇಚ್ಛೆನೋ ಗೊತ್ತಿಲ್ಲ, ಯಾಕೆ ಭಾರತ ರಾಜ್ಯ ಸರ್ಕಾರ ಆ ರೀತಿ ಎಡವಟ್ಟು ಮಾಡ್ತೋ ಗೊತ್ತಿಲ್ಲ. ಅವ್ರು ಎಡವಟ್ಟು ಮಾಡಲಿಲ್ಲ ಅಂದ್ರೆ ನಮ್ಮ ಅಪ್ರಾಣಿ 5 ಜನ ಪಂಚಪೀಠಾಧೀಶ್ವರರು ಒಂದ್ ಕಡೆ ಸೇರ್ತಾನೂ ಇರ್ಲಿಲ್ಲ, ಒಂದ್ ಕಡೆ ಸೇರ್ತಾನೂ ಇರ್ಲಿಲ್ಲ. ಇಲ್ವಾ ಶರಣ ಪ್ರಕಾಶ, ಒಂದ್ ಕಡೆ ಸೇರ್ತಾನೂ ಇರ್ಲಿಲ್ಲ. ಆ ಸೇರಿತರ ಪ್ರಯುಕ್ತ ವೀರಶೈವ ಲಿಂಗಾಯತ ಈ ಸಮಾಜ, ಯಾವುದೇ ಸಮಾಜದವರು ಬಂದರೂ ಕೂಡ ನಮ್ಮ ಮನೆಗೆ ಬಂದಾಗ ಅವರಿಗೆ ನಾವು ಆರೈಸ್ತಕ್ಕಂಥದ್ದು, ಆರೈಕೆ ಮಾಡ್ತಕ್ಕಂಥದ್ದು, ನಮ್ಮ ತಟ್ಟೆಯಲ್ಲಿ ಅವ್ರಿಗೆ ಊಟವನ್ನು ಬಡಿಸಿ ನಮ್ಮ ತಾಯಂದಿರೇ ಆ ತಟ್ಟೆಯನ್ನು ತೆಗೆದು ಮತ್ತೆ ಸ್ವಚ್ಛ ಮಾಡಿ ನಮಗೆ ಕೂಡ ಅದರಲ್ಲಿ ಊಟ ಬಡಿಸ್ತಕ್ಕಂಥ ಏಕೈಕ ಸಮಾಜ ಧರ್ಮ ಅದು ವೀರಶೈವ ಲಿಂಗಾಯತರು. ಇಂಥ ಧರ್ಮೀಯರಿಗೆ ಎಲ್ಲ ಒಂದ್ ಕಡೆ ಇದೊಂದು ಸುದಿನ, ಇದೊಂದು ಅವಕಾಶ. ಪರಮ ಪೂಜ್ಯ ರಂಭಾಪುರಿ ಶ್ರೀಗಳವರಿಗೆ ನಾನು ದೀರ್ಘದಂಡ ನಮಸ್ಕಾರ ಮಾಡ್ತೀನಿ ಸ್ವಾಮೀಜಿ. 16 ವರ್ಷಗಳ ತದನಂತರ ನೀವು 4 ಜನ ಕೇದಾರ ಸ್ವಾಮಿಗಳವರು ಹೋಗಿರ್ಬೋದು, ಮತ್ತೆ ಇನ್ನೊಂದ್ಸಾರಿ ಸೇರ್ಬೇಕಾಯ್ತದೆ. ಈ ಸಮಾವೇಶ ಇಷ್ಟಕ್ಕೆ ನಿಲ್ಬಾರ್ದು. ಗುರು ವಿರಕ್ತರನ್ನ ಒಂದು ಕಡೆ ತರ್ತಕ್ಕಂಥದಕ್ಕೆ ನಾನು ಮತ್ತೆ ನನ್ನ ಸಹೋದರ ಪಾಲನೆ ಹತ್ರ ಬರ್ತಾ ಮಾತನಾಡ್ತಾ ಬಂದ್ವಿ. ಕರ್ನಾಟಕದಲ್ಲಿ ಎಷ್ಟು ಸಾವಿರ ಮಠಗಳಿರ್ಬೋದು ಅಂತ ನನಗನ್ನಿಸ್ತದೆ ಒಂದು 2,500ರಿಂದ 3,000 ಮಠಗಳು ಇವತ್ತು ಇನ್ನೂ ಕೂಡ ಜೀವಂತವಾಗಿ ತಮ್ಮ ತಮ್ಮ ಕರ್ತವ್ಯವನ್ನು ಮಾಡೋದ್ರ ಮುಖೇನ ವೀರಶೈವ ಧರ್ಮೀಯರಿಗೆ ಒಂದು ಭದ್ರ ಬುನಾದಿಯನ್ನ, ಫೌಂಡೇಶನ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಧರ್ಮದ ಅಡಿಯಲ್ಲಿ ಬಂದಿರತಕ್ಕಂಥ ಪಂಚಪೀಠಾಧೀಶ್ವರರು. ಗುರು ವಿರಕ್ತರನ್ನ ಒಂದು ಕಡೆ ತರ್ತಕ್ಕಂಥದ್ರಲ್ಲಿ ಬೆಂಗಳೂರಿನಲ್ಲಿ ನಾವು ರಂಭಾಪುರಿ ಉತ್ಸವ ಅಲ್ಲ, ನಾವು ದಸರಾ ಉತ್ಸವವನ್ನು ಮಾಡಿದ್ವಿ. ಪರಮ ಪೂಜ್ಯ ರಂಭಾಪುರಿ ಶ್ರೀಗಳವರು ಆಯ್ಕೆ ಮಾಡಿಕೊಂಡಿದ್ದು ತಮ್ಮ ಬೆಂಗಳೂರಿನಲ್ಲಿ ನಾನೆಲ್ಲ ವಾಸ ಮಾಡಬೇಕು ಅಂದ್ರೆ ಅವರೊಂದು ಮಾತನ್ನ ಅವತ್ತು ಹೇಳ್ತಾರೆ, ನಾನು ಸಿದ್ಧಗಂಗೆಯ ಪರಮ ಪೂಜ್ಯ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಒಂದು ಮಠ ಇದೆ, ಅದು ಬೆಂಗಳೂರಿನ ಶಿವನಹಳ್ಳಿಯಲ್ಲಿ, ಅಲ್ಲೇ ನಾನು ಹಾಟ್ ಮಾಡ್ತೀನಿ ಅಂತ ಹೇಳಿ 10 ದಿನಗಳ ಕಾಲ ಅಲ್ಲೇ ಇದ್ದು ಪರಮ ಪೂಜ್ಯ ಶ್ರೀಗಳವ್ರಿಗೆ ಅದಾದ್ಮೇಲೆ ಅವ್ರು ಕೊಟ್ಟಂತ ಪ್ರೀತಿ ವಿಶ್ವಾಸ ನನಗನ್ನಿಸ್ತದೆ ಆ ನಡೆದಾಡುವ ದೇವರ ಜೊತೆಯಲ್ಲಿ ಇವತ್ತು ಕೂಡ ಇಂಥ ಒಳ್ಳೆಯ ಕೆಲಸಕ್ಕೆ ನಮಗೆಲ್ಲ ತಾವು ನಾಂದಿಯನ್ನು ಆಡಿದ್ದೀರಾ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಜಾತಿ ಗಣತಿ ರೇ ಸ್ವಾಮಿ ಪ್ಲೀಸ್ ಅಪ್ಪಲೆ, ಜಾತಿ ಗಣತಿ ನಾವೆಲ್ಲ ಮನಸ್ಸು ಮಾಡಿದ್ರೆ ನನಗನ್ಸತ್ತೆ 7 ಕೋಟಿ ರಾಜ್ಯದ ಕನ್ನಡಿಗರಲ್ಲಿ 2 ಕೋಟಿಗೂ ಮೇಲ್ಪಟ್ಟು ವೀರಶೈವ ಲಿಂಗಾಯತರಿದ್ದಾರೆ ಅನ್ನೋದನ್ನ ನಾವು ಎತ್ತಿ ತೋರಿಸಬೇಕಾಗಿದೆ. ನಮ್ಮಲ್ಲಿ ಬಡತನ ಇದೆ, ದುಡಿಮೆಯ ದೇವರಂತ ಜೀವನ ಮಾಡೋ ಪರಿಸ್ಥಿತಿಯಲ್ಲಿ ಅನೇಕ ಹಳ್ಳಿಗಾಡಿನ ಜನ ಇವತ್ತಿಗೂ ಕೂಡ ಅರ್ಧ ಎಕರೆ, 1 ಎಕರೆ, 3 ಎಕರೆ ಕೂಲಿ ಮಾಡಿ ಇನ್ನೂ ಕೂಡ ಜೀವನ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ರು, ಸನ್ಮಾನ್ಯ ಬೊಮ್ಮಾಯಿ ಸಾಹೇಬರು ಕಂದಾಯ ಮಂತ್ರಿಗಳಾಗಿದ್ರು, SR Bommai ಅವರು, ದೇವೇಗೌಡರು ರಾಜ್ಯದ PWD minister ಆಗಿದ್ರು. ಕನಕಪುರಕ್ಕೆ ಬರ್ತಾರೆ, ಕನಕಪುರದ ಏನು ವೀರಶೈವರು ಬುದ್ಧಿವಂತರಿದ್ದಾರೆ, ಇಲ್ಲಿ ಬಡತನ ಇಲ್ಲ ಅಂತ. ಅಲ್ಲಿಂದ ನಾನು ಯಾವುದೋ ಹಳ್ಳಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅನಿರೀಕ್ಷಿತವಾಗಿ ಭಗವಂತನ ಪ್ರೇರಣೆ, 3-4 ಜನ ನನ್ನ ಅಣ್ಣ ತಮ್ಮಂದಿರು ಲಿಂಗುವನ್ನ ಎದೆ ಮೇಲೆ ಹಾಕೊಂಡು ಸೌದೆ ಹೊತ್ಕೊಂಡು ಬರ್ತಾ ಇರ್ತಾರೆ ಬರೀ ಮೈನಲ್ಲಿ. ತಕ್ಷಣ ನಿಲ್ಲಿಸಿ ನಾನು ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿಗಳಿಗೆ ಹೇಳಿದೆ, ಇದು ವೀರಶೈವರು ಸ್ವಾಮಿ, ಇವರೇ ಬಡವರು ಶ್ರೀಮಂತರು, ಇಂಥವ್ರನ್ನ ಯಾವ ಪಟ್ಟಿಗೆ ಸೇರಿಸಬೇಕು ನೀವೇ ಹೇಳಿ. ಅಲ್ಲಿಂದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರು ಹೇಳ್ತಾರೆ, ನನಗೆ ಭಾವನೆ ಬೇರೆ ಇತ್ತು, ನನ್ನ ತಪ್ಪು ಗ್ರಹಿಕೆ ಇತ್ತು, ಬೊಮ್ಮಾಯಿ ಸಾಹೇಬ್ರು ಯಾವಾಗಲೂ ಹೇಳ್ತಾ ಇದ್ರು ಬಡತನ ಇದೆ ಅಂತ, ಇವತ್ತು ನಾನು ತಿದ್ಕೊಳ್ತೀನಿ ಅಂತ ಹೇಳಿ ಒಂದು ದೊಡ್ಡ ಸಂದೇಶವನ್ನು ಕೊಡ್ತಾರೆ. ನನಗನ್ನಿಸ್ತದೆ ಈ ರೀತಿ ಸಂಘಟನೆ ಈ ಸಮಾಜವನ್ನ ಮೇಲ್ಪಂಕ್ತಿಗೆ ತರ್ತಕ್ಕಂಥದಕ್ಕೆ, ಈ ಸಮಾಜದಲ್ಲಿರ್ತಕ್ಕಂಥ ಒಂಕುಟೊಂಕುಗಳನ್ನ ಸರಿಪಡಿಸ್ತಕ್ಕಂಥದಕ್ಕೆ ಗುರು ವಿರಕ್ತರು ಒಂದು ಕಡೆ ತರ್ತಕ್ಕಂಥ ಶಕ್ತಿ ಪಂಚಪೀಠಾಧೀಶ್ವರಿಗಿದೆ ಸ್ವಾಮೀಜಿ. ರಂಭಾಪುರಿ ಅವ್ರಿಗಂತೂ ಭಾರಿ ಇದೆ. ಯಾಕೆ ಹೇಳ್ತೀನಿ ಅಂದ್ರೆ ಅವ್ರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ, ನಿಷ್ಠೂರವಾಗಿ ಮಾತನಾಡ್ತಾರೆ. ಅದೇ ರೀತಿ ಉಜ್ಜಯಿನಿಯ ಮಹಾಸ್ವಾಮಿಗಳು ಕೂಡ ಅದೇ ರೀತಿ ಬರ್ತಾ ಇದ್ದಾರೆ. ಶ್ರೀಶೈಲದ ಮಹಾಸ್ವಾಮಿಗಳವರು ಮತ್ತೆ ಕಾಶಿಯ ಮಹಾಸ್ವಾಮಿಗಳು ಅವರು ಮೊದಲೇ ಅವರು ಒಂದು ಕಡೆ ಅವರು ಜ್ಞಾನ. ನಾನು ಕುಂಭಕೋಣಕ್ಕೆ ಹೋಗಿದ್ದೆ, ಕುಂಭಮೇಳಕ್ಕೆ ಹೋಗಿದ್ದೆ, ಪೂಜ್ಯರನ್ನ 2 ಕಡೆ ಭೇಟಿ ಮಾಡಿದೆ, 4-5 ದಿನಗಳ ಕಾಲ ಅಲ್ಲೇ ಇದ್ದೆ. ನನ್ನ ಇಲಾಖೆ ರೈಲ್ವೆ ಇಲಾಖೆಯಲ್ಲಿ ನಿರ್ವಹಣೆ ಮಾಡುವಾಗ ಅಲ್ಲಿ ಬಂದಂತ ಭಕ್ತರು ಕೇವಲ ವೀರಶೈವರು ಬಂದಿರಲಿಲ್ಲ, ಲಿಂಗಾಯತರು ಬಂದಿರಲಿಲ್ಲ, ಎಲ್ಲ ಜಾತಿ ಎಲ್ಲ ವರ್ಗದ ಜನ ಬಂದು ಸ್ವಾಮಿಗಳ ಅವರ ಆಶೀರ್ವಾದವನ್ನು ಪಡೆದು ಅವರ ಆಶಯವನ್ನು ಪಡೆದಿದ್ದಾರೆ. ಬಂಧುಗಳೇ, ತಮ್ಮಲ್ಲಿ ಮನವಿ ಮಾಡ್ತೀನಿ, ಇಷ್ಟೆಲ್ಲ ಆಗಿದ್ರು ಕೂಡ ನಾವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕಾಗಿದೆ. ಬಡತನದ ರೇಖೆಯಲ್ಲಿರ್ತಕ್ಕಂಥ ಹಳ್ಳಿಗಾಡಿನ ಜನರಿಗೆ ನಮ್ಮಲ್ಲಿ ಉಪಪಂಗಡಗಳಿಂದ ಆಗಿರ್ತಕ್ಕಂಥ ಅನಾನುಕೂಲತೆಗಳನ್ನ ಧೈರ್ಯವಾಗಿ ನಿಂತು ಮಾಡಬೇಕು ಅನ್ನುವ ನಿಮ್ಮ ತೀರ್ಮಾನ ಇದೆಯಲ್ಲ, ಇದು ತಮ್ಮದಲ್ಲ, ಇದು ಎಲ್ಲೋ ರೇಣುಕರೇ ತಮಗೆ ಸ್ವತಃ ಬಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಕಾರ್ಯವನ್ನು ತಾವು ಮಾಡ್ತಾ ಇದ್ದೀರಿ. ಇಂಥ ಕಾರ್ಯಕ್ಕೆ ಪ್ರೇರಣೆಯನ್ನು ಕೊಟ್ಟಂತ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪರಿಗೆ, ರಪ್ಪನವರು ಶಾಮನೂರು ಶಿವಶಂಕರಪ್ಪನವರಿಗೆ, ಅವರ ಎಲ್ಲ ಬಳಗದವರಿಗೆ, ಅವ್ರ ಕುಟುಂಬದವರಿಗೆ, ಭಾರತ ಸರ್ಕಾರದ ಒಬ್ಬ ಮಂತ್ರಿಯಾಗಿ ಸಮಾಜದಲ್ಲಿ ಕೂಡ ನಾನು ಒಬ್ಬ ಸದಸ್ಯನಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ, ಅಭಿನಂದನೆಯನ್ನ ಸಲ್ಲಿಸ್ತೀನಿ ಬಂಧುಗಳೇ.
ಆದ್ರಿಂದ ಇವತ್ತು ಏನ್ ನಡೀತಾ ಇದೆ, ಯಾವ ರೀತಿ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜಗದ್ಗುರುಗಳ ಪಂಚಾಚಾರ್ಯರ ಸಂದೇಶಗಳು, ಇವರ ಭವ್ಯ ಪರಂಪರೆಗಳು, ಭವ್ಯ ಪರಂಪರೆಗಳ ಜೊತೆಯಲ್ಲಿ ಯಾವ ರೀತಿ ಇದನ್ನು ಮುಂದಕ್ಕೆ ಕೊಂಡೊಯ್ಯಬೇಕು ಅನ್ನುವ ಶ್ರೀಗಳವರ ದೂರದೃಷ್ಟಿಗೆ ನಾವೆಲ್ಲರೂ ಕೂಡ ಹೆಜ್ಜೆ ಇಡೋಣ ಅನ್ನೋ ಮಾತನ್ನು ಹೇಳಿ, ವೀರಶೈವದ ಬೇರುಗಳನ್ನು ನಾವು ಗಟ್ಟಿ ಮಾಡಬೇಕಾಗಿದೆ. ವೀರಶೈವ ಲಿಂಗಾಯತರ ಬೇರುಗಳನ್ನು ನಾವು ಗಟ್ಟಿ ಮಾಡಬೇಕಾಗಿದ್ದು ನಮ್ಮ ಕೈಲಿ ಆಗೋದಿಲ್ಲ ಸ್ವಾಮೀಜಿ. ನಾವು ರಾಜಕಾರಣಿಗಳು, ಒಬ್ಬೊಬ್ರು ಒಂದೊಂದು ಪಾರ್ಟಿಗೆ ನಿಂತ್ಕೋತೀವಿ, ನಮ್ಮ ಸ್ವಾರ್ಥ ನಾವು ನೋಡ್ತೀವಿ ವಿನ ಇನ್ನೊಬ್ಬರು ಸ್ವಾರ್ಥ ನೋಡೋದಕ್ಕಿಂತ ಹೆಚ್ಚಾಗಿ ಗೆಲ್ಲೋದು ಮಾತ್ರ ನಮ್ದು ಅಂತೀವಿ. ಆದ್ರೆ ಮಠಾಧಿಪತಿಗಳು, ಹರಗುರು ಚರಮೂರ್ತಿಗಳು, ಸಮಾಜ ಇದ್ರೆ ಮಾತ್ರ ನಾವು ಈ ಸಮಾಜವನ್ನು ಮುನ್ನಡೆಸ್ತಕ್ಕಂಥ ಕೆಲಸಕ್ಕೆ ಏನು ಇವತ್ತು ಪೂಜ್ಯ 5 ಜನ ಪಂಚಪೀಠಾಧೀಶರು ಕೊಟ್ಟಿದ್ದಾರೆ, ಸಾವಿರಾರು ಜನ ತಾವು ಬಂದಿದ್ದೀರಿ. ನಿಮ್ಮ ಕೋಟಿ ಕೋಟಿ ನಿಮಗೆ ಪ್ರಣಾಮಗಳನ್ನ ಸಮರ್ಪಣೆ ಮಾಡ್ತೀನಿ. ಹಳ್ಳಿ ಗಾಡಿನ ಜನರ ಜೀವನದಲ್ಲಿ ಒಂದು ಮಠ ಹಳ್ಳಿಯಲ್ಲಿ, ತಾಲೂಕಿನಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ, ಪಂಚಾಯತಿ ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಮೇಲ್ಪಂಕ್ತಿಗೆ ಬರಬೇಕಾದ್ರೆ ಗುರುಗಳವರ ನಿಸ್ವಾರ್ಥ ಸೇವೆ ಭಾರಿ ಪ್ರಮುಖವಾದದ್ದು. ಆ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಾ ಅನ್ನೋ ಮಾತನ್ನ ಹೇಳಿ, ನನ್ನ ಮೊದಲನೇ ಆದ್ಯತೆ ಒಳಪಂಗಡ. ಸ್ವಾಮೀಜಿ, ಒಳಪಂಗಡ ತೆಗಿಲಿಲ್ಲ ಅಂದ್ರೆ ನಮ್ಮ ಅಪ್ರಾಣೆ ಭಾರಿ ಕಷ್ಟ ಆಯ್ತು, ಭಾರಿ ಕಷ್ಟ ಆಯ್ತದೆ. ನಮ್ದಾಯ್ತು, ನಮ್ಮ ಮಕ್ಕಳಾಯ್ತು. ನಾನು ಬಂದಿರ್ತಕ್ಕಂಥದ್ದು ಕನಕಪುರ ತಾಲೂಕಿನ ಒಂದು ಸಣ್ಣ ಕುಗ್ರಾಮದಿಂದ ಫಾರೆಸ್ಟ್ ಅಲ್ಲಿ ಇವತ್ತು ಕೂಡ ನನ್ನ ಮನೆ ಇದೆ. ಒಂದೇ ಒಂದು ಮನೆ ಇರ್ತಕ್ಕಂಥದ್ದು. ನನ್ನ ತಾಯಿ ರಂಭಾಪುರಿ ಮಠಕ್ಕೆ, ನನ್ನ ತಂದೆ ಉಜ್ಜಯಿನಿ ಪೀಠಕ್ಕೆ. ಉಜ್ಜಯಿನಿ ಪೀಠಕ್ಕೆ ಮೊನ್ನೆ ನಾನು ಮಂತ್ರಿಯಾಗಿ ಹೋಗಿದ್ದೆ. ಲಕ್ಷಾಂತರ ಜನ ಬಂದು ಅಲ್ಲಿ ಎಣ್ಣೆ ಮಜ್ಜನ ಏನೋ ಮಾಡ್ತಾ ಇದ್ರು. ಆ ಎಣ್ಣೆ ಮಜ್ಜನ, ತೈಲ ಮಜ್ಜನ ಏನೋ ಮಾಡ್ತಾ ಇದ್ರು. ನಾನು ಕೇಳಿದೆ, ಇಷ್ಟೊಂದೆಲ್ಲ ಆಗ್ತಾ ಇದೆ, ಕೆಳಗಡೆ ಯಾಕೆ ಒಂಚೂರು ಕೂಡ ಸೋರ್ತಾ ಇಲ್ಲ ಅಂತ ಹೇಳಿದಾಗ ಭಕ್ತರು ಹೇಳ್ತಾರೆ, ಇದು ಪುಣ್ಯಾತ್ಮರು ಕೊಟ್ಟಿರ್ತಕ್ಕಂಥ ತಪಸ್ಸಿನ ಫಲ ಇದು. ಇನ್ನು ನೂರಾರು ವರ್ಷಗಳ ಕಾಲ ನೀನೆಷ್ಟೇ ಲಕ್ಷ ಲೀಟರ್ ಎಣ್ಣೆ ಹಾಕಿದ್ರು ಕೂಡ ಎಲ್ಲೂ ಕೂಡ ಅದು ಹರ್ಕೊಂಡು ಹೋಗೋದಿಲ್ಲ, ಅಲ್ಲೇ ಅದು ಶೇಖರಣೆ ಆಗ್ತದೆ ಅನ್ನೋ ಇಂಥ ಪವಿತ್ರವಾದ ಸ್ಥಳಗಳು ರಂಭಾಪುರಿ ಪೀಠ. ಆ ಪೀಠದ ಇತಿಹಾಸವನ್ನ ಕೂಡ ನಾವೆಲ್ಲ ಒಂದ್ ಕಡೆ ಪೂಜ್ಯ ಶ್ರೀಗಳವರು ಇವತ್ತು ರಂಭಾಪುರಿ ಪೀಠದಲ್ಲಿ 51 ಎತ್ತರದ ಅರಿ ಎತ್ತರದ ಜಗದ್ಗುರು ರೇಣುಕಾಚಾರ್ಯರ ಮೂರ್ತಿಯ ಪ್ರತಿಮೆಯನ್ನ ಪ್ರಯಾಸ ಮಾಡ್ತಾ ಇದ್ದಾರೆ. ನನಗನ್ನಿಸ್ತದೆ ಸ್ವಾಮೀಜಿ ಅವರಿಗೆ ನಾನು ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನನ್ನ 6 ತಿಂಗಳ ಸಂಬಳ ಏನ್ ಕೊಡ್ತಾರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು, 6 ತಿಂಗಳ ಸಂಬಳವನ್ನ ನಾನು ನಾಳೆನೇ ನಿಮಗೆ ಅಕೌಂಟ್ಗೆ ಕಳಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಧರ್ಮ, ಧಾರ್ಮಿಕ ಚಿಂತನೆಗಳು, ಧಾರ್ಮಿಕ ಚಿಂತನೆಗಳ ಜೊತೆಯಲ್ಲಿ ಗುರು ವಿರಕ್ತರು, ಈ ಗುರು ವಿರಕ್ತರನ್ನ ಒಂದು ಕಡೆ ಸೇರಿಸುವಾಗ ಕೆಲವಾರು ಅಡೆತಡೆಗಳಿಗೆ ನಾವೆಲ್ಲ ಒಂದ್ ಕಡೆ ಕಡಿವಾಣವನ್ನು ಹಾಕಬೇಕಾಗಿದೆ, ನಿಷ್ಠೂರವಾಗಿ ಮಾತನಾಡಬೇಕಾಗಿದೆ. ನಾನು ಕೇವಲ ಬೆಂಗಳೂರಿನಂತಹ ದೊಡ್ಡ ನಗರದಲ್ಲಿ 5-10 ಸಾವಿರ ವೀರಶೈವ ಮತಗಳಿಲ್ದಿರ ಇರ್ತಕ್ಕಂಥದ್ರಲ್ಲಿ 5 ಬಾರಿ ಶಾಸಕನಾಗಿದ್ದೇನೆ, 2 ಬಾರಿ ನಗರಸಭಾ ಸದಸ್ಯನಾಗಿದ್ದೇನೆ, 2 ಬಾರಿ ವಿಧಾನ ಪರಿಷತ್ತಿನ ಸದಸ್ಯನಾಗಿದ್ದೇನೆ. ರಾಜಕಾರಣ ನಿಂತ ನೀರಲ್ಲ, ಆದರೆ ಪರಮ ಪೂಜ್ಯ ಶ್ರೀಗಳವರ ದೂರದೃಷ್ಟಿ, ಶ್ರೀಗಳವರು ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ದು, ಶ್ರೀಗಳವರ ಸಂದೇಶ. ಕೇವಲ 5 ಜನ ಪಂಚಪೀಠಾಧೀಶ್ವರರು ಈ ಉಪಪಂಗಡಗಳನ್ನ, ಒಳಪಂಗಡಗಳನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಅದಾಗೋದಿಲ್ಲ. ನಾವು ಕೂಡ ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸಬೇಕಾಗಿದೆ. ಇದನ್ನೇನಾದ್ರೂ ನಾವು ಮಾಡಲಿಲ್ಲ ಅಂದ್ರೆ ಮಹಾರಾಷ್ಟ್ರದಲ್ಲಿ 1 ಕೋಟಿ 10 ಲಕ್ಷ ಜನಸಂಖ್ಯೆ ಇದ್ದಾರೆ ಸ್ವಾಮೀಜಿ. ಮಹಾರಾಷ್ಟ್ರದಲ್ಲಿ ವೀರಶೈವ ಧರ್ಮೀಯರು, ಲಿಂಗಾಯತ ಧರ್ಮೀಯರು 1 ಕೋಟಿ 10 ಲಕ್ಷ ಇದ್ದಾರೆ. ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ, ಚೆನ್ನೈನಲ್ಲಿ, ಕೇರಳದಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಇಷ್ಟಿರುವಾಗ ಕರ್ನಾಟಕ ಒಂದು ಕಾಲದಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ದಿವಂಗತ ನಿಜಲಿಂಗಪ್ಪನವರಿಂದ, ದಿವಂಗತ ವೀರೇಂದ್ರ ಪಾಟೀಲ್ರಿಂದ, ದಿವಂಗತ SR ಬೊಮ್ಮಾಯಿ ಅವರಿಂದ, ದಿವಂಗತ JS ಪಟೇಲ್ರವರಿಂದ, ಇಂದಿನ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು, ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರ ಆದಿಯಾಗಿ ಒಂದೇ ಒಂದು ಅಪಚಾರ ಇಲ್ಲದಿರೋ ಜೀವನವನ್ನ ಮಾಡಿರ್ತಕ್ಕಂಥ, ಅಧಿಕಾರವನ್ನು ಮಾಡಿರ್ತಕ್ಕಂಥ ಇತಿಹಾಸಗಳಿವೆ. ನಿಮ್ಮಲ್ಲಿ ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತೀನಿ, ಎಲ್ಲಿಯವರೆಗೆ ನಾವು ಇದನ್ನ ಎಲ್ಲ ಒಂದ್ ಕಡೆ ಅರ್ಹತೆಗೆ ಮಾನದಂಡವಾಗಿ ಮಾಡಬೇಕಾದ ಅವಶ್ಯಕತೆ ಇದೆ. ಈ ಅರ್ಹತೆಯನ್ನ ಕೊಡ್ತಕ್ಕಂಥ ಸಂದೇಶ ಶಕ್ತಿ ಇರ್ತಕ್ಕಂಥ ಪಂಚಪೀಠಾಧೀಶ್ವರರು ತಾವು ಆಶೀರ್ವಾದವನ್ನು ಮಾಡಿ ನಮ್ಗೆ ಏನ್ ಜವಾಬ್ದಾರಿಯನ್ನು ಕೊಡ್ತೀರೋ ಆ ಜವಾಬ್ದಾರಿಯನ್ನು ಮಾಡ್ತೀವಿ. ಒಂದು ಈ ಕೂಗನ್ನ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಕೂಡ ತಲುಪಿಸಬೇಕಾಗಿದೆ. ರಾಷ್ಟ್ರದ ಪ್ರಧಾನಮಂತ್ರಿಗಳು ಈ ರಾಷ್ಟ್ರ ಕಂಡ ಒಬ್ಬ ಅಭಿವೃದ್ಧಿಯ ಚಿಂತಕರು. ವಿಶ್ವದ ಭೂಪಟದಲ್ಲಿ ವೀರಶೈವ ಧರ್ಮೀಯರನ್ನ, ವೀರಶೈವ ಸಮಾಜವನ್ನ, ಲಿಂಗಾಯತ ಸಮಾಜವನ್ನ ಮೇಲ್ಪಂಕ್ತಿಗೆ ತರುವಾಗ ಅವ್ರು ನಡ್ಕೊಳ್ತಕ್ಕಂಥ ರೀತಿಯನ್ನ ನಾನು ಹತ್ತಿರದ ಬಲ್ಲವನಾಗಿದ್ದೇನೆ. ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಇರ್ಬೋದು, ಬಸವ ಜಯಂತಿ ಇರ್ಬೋದು, ರೇಣುಕ ಜಯಂತಿ ಇರ್ಬೋದು, ಇವೆಲ್ಲವೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಾಗಿ ನಾವು ಕೆಲಸವನ್ನ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ ನನ್ನ ಒಂದೇ ಒಂದು ವಿನಮ್ರ ವಿನಂತಿ, ಬಸವರಾಜ ಬೊಮ್ಮಾಯಿ ಸಾಹೇಬರು ಆಡಳಿತದಲ್ಲಿ ಬುದ್ಧಿವಂತರಿದ್ದಾರೆ. ತಮ್ಮ 20 ತಿಂಗಳ ಆಡಳಿತ ತೆರೆದ ಪುಸ್ತಕವಾಗಿ ಕೆಲಸ ಮಾಡಿದ್ದಾರೆ. ನಾನು ಬಯಸ್ತಿದ್ದೇನಲ್ಲ, ನನಗೆ ಕನ್ನಡ ಬಿಟ್ಟರೆ ಬೇರೆ ಭಾಷೆ ಗೊತ್ತಿರಲಿಲ್ಲ. ಹಳ್ಳಿಗಾಡಿನಲ್ಲಿ ಬಡತನದ ರೇಖೆಯಿಂದ ನನ್ನ ತಂದೆ ತಾಯಿ ಆಶೀರ್ವಾದದ ಮೇರೆಗೆ ಏನು ಇವತ್ತು ವೀರ ಗಂಗಾಧರ ಮಹಾಸ್ವಾಮಿಗಳವರು ನಮ್ಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ನಾವೆಲ್ಲರೂ ಕೂಡ ಸ್ವೀಕಾರ ಮಾಡಿದ್ದೇವೆ. ಬಂಧುಗಳೇ, ತಮ್ಮನ್ನು ಮನವಿ ಮಾಡ್ತೀನಿ, ಅರ್ಹತೆ, ಅವಶ್ಯಕತೆ ಎಲ್ಲಕ್ಕಿಂತ ಮಿಗಿಲಾಗಿ ಸಂಸ್ಕಾರ. ಈ ಸಂಸ್ಕಾರ ಇತಿಹಾಸವನ್ನು ಬದಲಾವಣೆ ಮಾಡ್ತಕ್ಕಂಥದಕ್ಕೆ ಈ ಸೋಮಣ್ಣನು ಕೂಡ ಒಂದು ಸಣ್ಣ ಉದಾಹರಣೆ. ಎರಡು ಕಡೆ ಸೋತಂತ ಸೋಮಣ್ಣನಿಗೆ ಪೂಜ್ಯ ಶ್ರೀಗಳವರು ದೂರವಾಣಿ ಮುಖೇನ ಮಾತನಾಡ್ತಾರೆ, ನಿಮ್ಗೆ ಆಗ್ಬಾರ್ದಾಗಿತ್ತು ಆಗಿದೆ, ಧೈರ್ಯ ಕೆಡಬೇಡಿ, ಮತ್ತೆ ಹೋಗಿ ನಿಂತ್ಕೊಳ್ಳಿ ಚುನಾವಣೆಗೆ ಅಂತ ಹೇಳಿ ಯಾರಿಗೆ ಹೇಳ್ಬೇಕು ಹೇಳಿದ್ರು. ತುಮಕೂರಿನಲ್ಲಿ ಹೋಗಿ ನಿಂತು 1,76,000 ಗೆದ್ದ ಮೇಲೆ ಇಬ್ರು ಮಾಜಿ ಮುಖ್ಯಮಂತ್ರಿಗಳಿದ್ರು, ಅವರನ್ನ ಹೊರತುಪಡಿಸಿ ನಾನು ಏನೂ ಇಲ್ಲ ಅಂತ ಹೇಳಿ ನನ್ನನ್ನ ಮಂತ್ರಿ ಮಾಡಿದ್ರು. ರಾಜ್ಯದ ಉದ್ದಗಲಕ್ಕೆ ಅಲ್ಲ, ದೇಶದ ಉದ್ದಗಲಕ್ಕೂ ಕೂಡ ಭಾರತ ಸರ್ಕಾರದ ಅನೇಕ ಜನಪರ ಕಾರ್ಯಕ್ರಮಗಳನ್ನ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡುವಾಗ ಅಭಿವೃದ್ಧಿಯನ್ನ ಒಳ್ಳೆಯ ಕೆಲಸದಲ್ಲಿ ಮಾಡ್ತಕ್ಕಂಥ ಅದಕ್ಕೆ ಅವಕಾಶಗಳಿದೆ. ಇದಕ್ಕೆ ನನಗೇನಾದರೂ ಒಂದು ಶ್ರೀರಕ್ಷೆ ಇದ್ರೆ ಅದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಾವು ನಡೆದು ಬಂದ ದಾರಿ, ನಮ್ಮ ನಡವಳಿಕೆ ಅನ್ನೋದನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯ ಶ್ರೀಗಳವರು ಈ ಒಳಪಂಗಡವನ್ನ ಯಾವ್ದಾದ್ರು ಹಂತದಲ್ಲಿ ಇನ್ನು ಕೇವಲ ಶುರು ಆಗ್ತಾ ಇದೆ. ಭಾರತ ಸರ್ಕಾರ, ಗೃಹ ಇಲಾಖೆ ಇದನ್ನ ತುಂಬಾ ವ್ಯವಸ್ಥಿತವಾಗಿ ಮಾಡೋದಕ್ಕೆ ತೀರ್ಮಾನ ಮಾಡಿದೆ. ಬಂದಂತ ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ಅನೇಕ ಒಳಪಂಗಡಗಳು, ಅದು ಯಾವ್ಯಾವ ಒಳಪಂಗಡಗಳಿವೆ ಅದನ್ನೆಲ್ಲ ನಾನು ಹೇಳಕ್ ಹೋದ್ರೆ ಎಲ್ಲ ಒಂದ್ ಕಡೆ ಇಂಗ್ಲಿಷ್ನಲ್ಲಿ ಒಳ್ಳೆ ಪ್ರಾವರ್ಬ್ ಇದೆ, ಅದನ್ನ ನಾನು ಇವಾಗ ಮಾತನಾಡಕ್ ಹೋಗೋದಿಲ್ಲ. ಆದ್ರೆ ಒಂದು ಸತ್ಯ, ಈ ಧರ್ಮ, ಈ ಧರ್ಮದ ಇತಿಹಾಸ, ಈ ಧರ್ಮೀಯರು ನಡೆದು ಬಂದ ದಾರಿ ನನಗನ್ನಿಸ್ತದೆ 1000 ವರ್ಷಕ್ಕೂ ಮೇಲ್ಪಟ್ಟ ಏನು ಇತಿಹಾಸ ಇದೆ. ಇನ್ನೂ ಸಹಸ್ರಾರು ವರ್ಷಗಳ ಕಾಲ ಇತಿಹಾಸವನ್ನು ಉಳ್ತಕ್ಕಂಥ ಅದಕ್ಕೆ ಪಂಚಪೀಠಾಧೀಶ್ವರರು ಮತ್ತೆ ವಿರಕ್ತರು ಇಬ್ಬರು ಸೇರಿ ಈ ಒಂದು ಸಮಾಜವನ್ನ ಮೇಲ್ಪಂಕ್ತಿಗೆ ತರ್ತಕ್ಕಂಥ ಅದಕ್ಕೆ ತಾವು ನಾಂದಿಯನ್ನು ಆಡಬೇಕು, ಆಶೀರ್ವಾದವನ್ನು ಮಾಡಬೇಕು ಅನ್ನೋ ಮನವಿಯನ್ನು ಮಾಡಿ ಮತ್ತೊಮ್ಮೆ ಎಲ್ಲ ಪೂಜ್ಯ ಶ್ರೀಗಳವರಿಗೆ ತಮ್ಮೆಲ್ಲರಿಗೂ ಕೂಡ ನನ್ನ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಪಂಚ.